ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಒಂದು ವಿಡಿಯೋಲಿ ನಾನು ಹೇಳಿದ್ದೆ, ಕಮೆಂಟ್ ಸೆಕ್ಷನಲ್ಲಿ ಕೇಳುವಂಥ ಪ್ರಶ್ನೆಗೆ ನಾನು ನನಗೊತ್ತಿರುವಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಇವತ್ತು ಒಬ್ಬರು ಕೇಳಿರುವಂತಹ ಪ್ರಶ್ನೆಗೆ ನಾನು ಇವತ್ತಿನ ವಿಡಿಯೋಲಿ ಉತ್ತರ ಕೊಡ್ತಾ ಇದ್ದೀನಿ. ಈ ಒಂದು ಕಮೆಂಟ್ ರಿಲೇಟೆಡ್ ತುಂಬ ಜನ ಕ್ವೆಶನ್ಸ್ಗಳನ್ನ ಕೇಳ್ತಾ ಇರ್ತಾರೆ, ತುಂಬ ಡೌಟ್ ಇರುತ್ತೆ ಅವ್ರಿಗೆ. ಹಾಗಾಗಿ ಇವತ್ತಿನ ವಿಡಿಯೋನ ಎಂಡ್ ತನಕ ನೋಡಿ, ಅಂದರೆ ನಿಮಗೂ ಕೂಡ ಈ ಒಂದು ಡೌಟ್ ಇದ್ದರೆ ಖಂಡಿತ ಕ್ಲಿಯರ್ ಆಗುತ್ತೆ. ರಾಯರ ಅನುಗ್ರಹಕ್ಕೋಸ್ಕರ ತುಂಬ ಜನ ಪೂಜೆಗಳನ್ನು ಮಾಡ್ತಾ ಇರ್ತಾರೆ, ಸೇವೆಗಳನ್ನು ಮಾಡ್ತಾ ಇರ್ತಾರೆ, ಹಾಗೆಯೇ ವ್ರತಗಳನ್ನು ಕೂಡ ಆಚರಣೆ ಮಾಡ್ತಾ ಇರ್ತಾರೆ. ಸಾಕಷ್ಟು ಜನ ಬಹು ಬೇಗನೆ ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಇನ್ನು ಕೆಲವರಿಗೆ ಅನುಗ್ರಹ ಅನ್ನೋದು ತುಂಬಾನೇ ತಡ ಆಗ್ತಾನೆ ಇರುತ್ತೆ, ಏಕೆಂದರೆ ಅಷ್ಟು ಪರೀಕ್ಷೆಗಳನ್ನು ಅವರು ಎದುರಿಸ್ತಾ ಇರ್ತಾರೆ. ಕೆಲವೊಂದು ಬಾರಿ ನಮ್ಮ ಒಂದು ಭಕ್ತಿಗೆ ತುಂಬಾನೇ ಪರೀಕ್ಷೆಯನ್ನ Rayaru ಕೂಡ ಮಾಡ್ತಾ ಇರ್ತಾರೆ. ಈ ಒಂದು ಆ ರಾಯರಿಗೆ ಭಕ್ತಿಪೂರ್ವಕವಾಗಿ ನಾವು ಆ ಮಾಡುವಂತಹ ಸೇವೆ ಆಗಿರ್ಬೋದು, ವ್ರತಗಳೇ ಆಗಿರ್ಬೋದು, ತುಂಬಾನೇ ಆ ಬೇಗನೆ ಫಲವನ್ನ ಕೊಡುವಂಥದ್ದು. ಹಾಗಾಗಿ ಸಾಕಷ್ಟು ಜನ ಕೂಡ ಸೇವೆಗಳನ್ನ ಮಾಡ್ತಾರೆ, ವ್ರತಗಳನ್ನ ಕೂಡ ಆಚರಣೆ ಮಾಡ್ತಾ ಇರ್ತಾರೆ. ಆ ಒಂದು ಆಚರಣೆಗೆ ರಾಯರ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನೀವು ಎಷ್ಟು ಭಕ್ತಿಯಿಂದ ರಾಯರಿಗೆ ಸೇವೆ ಮಾಡ್ತೀರಾ, ಆ ಸೇವೆಗೆ ತಕ್ಕ ಆಶೀರ್ವಾದ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಹಾಗೇನೆ ನೀವು ಅಂದುಕೊಂಡಂತಹ ಒಂದು ಕೋರಿಕೆ ಏನಿದೆ ಅದನ್ನ Rayaru ಖಂಡಿತವಾಗ್ಲೂ ಈಡೇರಿಸ್ತಾರೆ. ತುಂಬಾ ಜನ ವ್ರತವನ್ನ ಆಚರಣೆ ಮಾಡ್ಬೇಕು ಅಂತ ಕೇಳ್ತಾ ಇರ್ತಾರೆ. ವ್ರತಗಳು ಸಾಕಷ್ಟು ಇದೆ. ಇವಾಗ ಏಳು ವಾರದ್ದೇ ಆಗಿರ್ಬೋದು, ಆ ನಲವತ್ತೆಂಟು ದಿನಗಳ ವ್ರತ ಆಗಿರ್ಬೋದು, ಹೀಗೆ ಸಾಕಷ್ಟು ವ್ರತಗಳಿದೆ. ಆ ವ್ರತಗಳನ್ನ ಆಚರಣೆ ಮಾಡಬೇಕು ಅಂತ ತುಂಬಾ ಜನ ಕೇಳ್ತಾ ಇರ್ತಾರೆ, ಯಾವ ರೀತಿ ಮಾಡೋದು ಅಂತ. ಈ ಒಂದು ವ್ರತಗಳ ಬಗ್ಗೆ ಕೂಡ ನಾನು ಆಲ್ರೆಡಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನಾನು ಮೊದಲಿಗೆ ಮಾಡಿದ್ದು ನಲವತ್ತೆಂಟು ದಿನಗಳ ವ್ರತ. ನಲವತ್ತೆಂಟು ದಿನಗಳ ವ್ರತದ ಬಗ್ಗೆ ಕೂಡ ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರು. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಅವ್ರಿಗೋಸ್ಕರನೇ. ನಲವತ್ತೆಂಟು ದಿನ ಏನಿದೆ ತುಂಬಾನೇ ಶ್ರೇಷ್ಠವಾದದ್ದು ಅಂತ ಹೇಳ್ಬೋದು. ನಾನು ನಿಮಗೆ ಮುಂಚೆನೆ ಹೇಳಿದ್ನಲ್ಲ, ನಾನು ಮೊದಲು ಮಾಡಿದಂಥ ವ್ರತ ಅಂದರೆ ಅದು ನಲವತ್ತೆಂಟು ದಿನದ್ದೇ.
ನನ್ನ ಇಷ್ಟಾರ್ಥ ತುಂಬಾನೇ ಬೇಗ ನೆರವೇರ್ತು ಅಂತ ಹೇಳ್ಬೋದು. ನಲವತ್ತೆಂಟು ದಿನದ ಒಳಗೆ ಕೂಡ ಒಮ್ಮೊಮ್ಮೆ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ, ಇಲ್ಲ ವ್ರತ ಮುಗಿದ ಮೇಲೂ ಕೂಡ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ನಲವತ್ತೆಂಟು ಅನ್ನುವಂಥ ಒಂದು ಸಂಖ್ಯೆ ಏನಿದೆ ತುಂಬಾನೇ ಒಂದು ಪವರ್ಫುಲ್ ಅಂತ ಹೇಳ್ಬೋದು. ನಲವತ್ತೆಂಟು ಅಂದ್ರೇ ಒಂದು ಆ ಮಂಡಲ ಅಂತ ಏನೋ ಹೇಳ್ತಾರೆ. ಇದನ್ನ ನೀವು ಈ ಒಂದು ನಲವತ್ತೆಂಟು ದಿನದಲ್ಲಿ ವ್ರತ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಯಾಕೆಂದ್ರೆ ನನಗೂ ಮಾಡಿ ಒಳ್ಳೇದಾಗಿದೆ ಅಲ್ವಾ, ಹಾಗಾಗಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದನ್ನ ನೋಡಿ ಸಾಕಷ್ಟು ಜನ ಕೂಡ ವ್ರತ ಮಾಡಿ ಅವ್ರಿಗೂ ಕೂಡ ಒಳ್ಳೇದಾಗಿದೆ. ಹಾಗೆ ಏಳು ವಾರದ್ದು ನಾನು ಮಾಡಿದ್ದೆ, ಅದು ಅಷ್ಟೇನೆ. ಅದು ವ್ರತ ಮಾಡಿದಾಗ್ಲೂ ನನಗೆ ಬೇಗನೆ ಅನುಗ್ರಹ ಸಿಕ್ತು. ಹಾಗಾಗಿ ನನಗೆ ತುಂಬಾನೇ ಇಷ್ಟವಾದದ್ದು ಅಂದರೆ ನಲವತ್ತೆಂಟು ದಿನದ ವ್ರತ, ಹಾಗೆ ಏಳು ವಾರದ್ದು ಅಷ್ಟೆ. ಇವಾಗಲೂ ನಾನು ವ್ರತ ಮಾಡಬೇಕು ಅಂತ ಇದ್ರೆ ಏಳು ವಾರದ್ದು ಇಲ್ಲಾಂದ್ರೆ ನಲವತ್ತೆಂಟು ದಿನದ್ದು ನಾನು ವ್ರತ ಮಾಡ್ತಾ ಇರ್ತೀನಿ. ನಲವತ್ತೆಂಟು ದಿನದ ವ್ರತದ ಬಗ್ಗೆ ಒಬ್ರು ಕೇಳಿದ್ರು, ನಲವತ್ತೆಂಟು ದಿನದ ವ್ರತ ಮಾಡುವಾಗ ಏನಾದರೂ ಪೀರಿಯಡ್ಸ್ ಆದರೆ ಏನು ಮಾಡೋದು ಅಂತ. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಇದು ಅನ್ವಯ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಲವತ್ತೆಂಟು ದಿನನೂ ನೀವು ಕಂಟಿನ್ಯೂಸ್ ಆಗಿ ಪೂಜೆ ಮಾಡಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ಅಕಸ್ಮಾತ್ ನೀವು ಏನಾದರೂ ವ್ರತವನ್ನು ಮಾಡುವಾಗ ಪೀರಿಯಡ್ಸ್ ಆಯಿತು ಅಂತ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಒಂದು ಫೈವ್ ಡೇಸ್ ಬಿಟ್ಬಿಟ್ಟೆ ನೆಕ್ಸ್ಟ್ ನೀವು ಅದನ್ನು ಕಂಟಿನ್ಯೂ ಮಾಡ್ಬೋದು. ಹಾಗಾಗಿ ನೀವು ಮತ್ತೆ ಏನು ಈಗ ಪೀರಿಯಡ್ಸ್ ಆದಮೇಲೆ ಆ ದಿನ ಬಿಟ್ಟಿರ್ತೀರಲ್ಲ, ನೆಕ್ಸ್ಟ್ ಅದರಿಂದನೇ ಕೌಂಟ್ ತಗೊಂಡು ಮತ್ತೆ ನೀವು ಮಾಡ್ಕೊಂಡು ಹೋಗ್ಬೋದು. ಇವಾಗ ನೀವೇನಾದರೂ ವ್ರತ ಮಾಡ್ತಾ ಇರ್ತೀರಾ, ಮಧ್ಯ ಏನಾದ್ರು ಪೀರಿಯಡ್ಸ್ ಆಯಿತು ಅಂತ ಅಂದರೆ ನೀವು ಮತ್ತೆ ಕಂಟಿನ್ಯೂ ಮಾಡ್ಬೋದು. ಅದನ್ನೇ ಏನು ಸ್ಟಾಪ್ ಮಾಡಬೇಕು, ಮತ್ತೆ ಫಸ್ಟಿಂದ ಮಾಡಬೇಕು ಆ ಥರ ಏನೂ ಇರೋದಿಲ್ಲ. ಯಾಕೆಂದರೆ ಹೆಣ್ಮಕ್ಳು ವ್ರತ ಮಾಡುವಾಗ ಸಾಮಾನ್ಯವಾಗಿ ಈ ಥರ ಆಗೇ ಆಗುತ್ತೆ, ಏನೂ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ನಲವತ್ತೆಂಟು ದಿನದ ವ್ರತ ಮಾಡುವಾಗ ಅಥವಾ ಏಳು ವಾರದ್ದೇ ಮಾಡುವಾಗ ಈ ಥರ ಏನಾದ್ರು ಆದಾಗ ನೀವು ಮತ್ತೆ ಫೈವ್ ಡೇಸ್ ಬಿಟ್ಟು ಮತ್ತೆ ನೀವು ವ್ರತವನ್ನು ಕಂಟಿನ್ಯೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹಾಗಾಗಿ ಗಂಡ್ಮಕ್ಳಾದರೆ ನಲವತ್ತೆಂಟು ದಿನನೂ ಕಂಟಿನ್ಯೂಸ್ ಆಗಿ ಅವರು ಪೂಜೆ ಮಾಡ್ತಾರೆ. ಹೆಣ್ಮಕ್ಳಿಗೆ ಅದು ಸಾಧ್ಯ ಖಂಡಿತ ಆಗೋದಿಲ್ಲ. ಹಾಗಾಗಿ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಇನ್ನೊಂದು ಕ್ವಶನ್ ಕೇಳಿದ್ದು ಅವರು, ಹೆಣ್ಮಕ್ಳು ರಾಯರ ವ್ರತವನ್ನು ಮಾಡ್ಬೋದಾ ಅಂತ ಕೇಳಿದರು. ಖಂಡಿತ ಮಾಡ್ಬೋದು. ಏಕೆಂದರೆ ಪ್ರತಿಯೊಬ್ಬರು ಕೂಡ ವ್ರತವನ್ನು ಆಚರಣೆ ಮಾಡ್ಬೋದು, ಮಾಡಬಾರ್ದು ಅಂತ ಎಲ್ಲೂ ಇಲ್ಲ. ಯಾಕೆಂದರೆ ಅದು ನಮ್ಮ ಒಂದು ಭಕ್ತಿ. ರಾಯರನ್ನ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಎಷ್ಟು ನಂಬಿಕೆ ಇಟ್ಟು ನಾವು ವ್ರತವನ್ನು ಆಚರಣೆ ಮಾಡ್ತೀವಿ, ಅದಕ್ಕೆ ಖಂಡಿತ ಒಳ್ಳೆಯದಾಗೇ ಆಗುತ್ತೆ.
ಇವತ್ತು ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು, ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನಕ್ಕೆ ಇದ್ರ ಬಗ್ಗೆ ಡೌಟ್ಸ್ ಇರುತ್ತೆ. ಪೂಜೆ ಮಾಡುವಾಗ ಪೀರಿಯಡ್ಸ್ ಆದರೆ ಏನು ಮಾಡೋದು, ವ್ರತ ಮಾಡುವಾಗ ಈ ಥರ ಆದರೆ ಏನು ಮಾಡೋದು, ನಾವು ಸೇವೆ ಮಾಡುವಾಗ ಈ ಥರ ಆದರೆ ಏನು ಮಾಡೋದು ಅಂತ. ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಂದರೂ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ ಅಂದರೆ ನೀವು ಬೇಕು ಅಂದರೆ ತಪ್ಪು ಕಾಣಿಕೆಯನ್ನು ಕೂಡ ಹಾಕ್ಬೋದು. ಏನಾದರೂ ಆ ಥರ ನಿಮ್ಗೆ ತುಂಬಾ ಮನಸ್ಸಿಗೆ ತುಂಬ ಕಿರಿಕಿರಿ ಆಗ್ತಾ ಇದೆ, ವ್ರತ ಮಾಡುವಾಗ ಈ ಥರ ಆಯ್ತಲ್ಲ ಅಂತ ಅನಿಸಿದ್ರೆ ಹನ್ನೊಂದು ರೂಪಾಯಿನ ನೀವು ರಾಯರ ಮಠಕ್ಕೆ ಹೋಗಿ ಹುಂಡಿಗೆ ಹಾಕಿ, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಏಕೆಂದರೆ Rayaru ಅಂದ್ರೇ ಗುರುಗಳು, ಪ್ರತಿಯೊಂದು ತಪ್ಪನ್ನು ಅವರು ಮನ್ನಿಸ್ತಾರೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಲವತ್ತೆಂಟು ದಿನನೂ ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಫೈವ್ ಡೇಸ್ ಬಿಟ್ಬಿಟ್ಟೇ ನೀವು ನೆಕ್ಸ್ಟು ಪೂಜೆಯನ್ನು ಕಂಟಿನ್ಯೂ ಮಾಡ್ಬೋದು. ಹಾಗೆಯೇ ಅಕಸ್ಮಾತ್ ಏನಾದರೂ ಸೂತ್ಕ ಆ ಥರ ಏನಾದ್ರು ಬಂದಾಗ ಅದನ್ನು ನೀವು ಬಿಡಲೇಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಇವಾಗ ಯಾರಾದರೂ ಡೆತ್ ಆದಾಗ ಆ ಥರ ಏನಾದ್ರು ಆದರೆ ನೀವು ಮತ್ತೆ ಫಸ್ಟಿಂದನೇ ಮಾಡಬೇಕಾಗತ್ತೆ. ಈ ಪೀರಿಯಡ್ಸ್ ಎಲ್ಲ ಆದಾಗ ಕಂಟಿನ್ಯೂ ಮಾಡಿ, ಏನೂ ತೊಂದರೆ ಇಲ್ಲ. ಇನ್ನೊಂದು ಶೇರ್ ಮಾಡಬೇಕು ಅನ್ನೋದಾದರೆ, ನಮಗೆ ಅನುಗ್ರಹ ಸಿಗುತ್ತೆ ಅನ್ನುವಾಗ ನಾವು ಮಾಡುವಂತಹ ಸೇವೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ನಿರ್ವಿಘ್ನವಾಗಿ ಅದು ಪೂರ್ಣಗೊಳ್ಳುತ್ತೆ. ಪದೇ ಪದೇ ಏನಾದರೂ ನಮಗೆ ಆ, ಈ ಒಂದು ವ್ರತಗಳನ್ನ ಮಾಡುವಾಗ ಅಥವಾ ಸೇವೆಗಳನ್ನ ಮಾಡುವಾಗ ಏನಾದರೂ ತೊಂದರೆ ಆಗ್ತಾ ಇದ್ರೆ, ಅಂದ್ರೆ ವಿಘ್ನಗಳು ಉಂಟಾಗ್ತಾ ಇದೆ, ಆ, ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ಅದು ಆ, ನಮ್ಮಿಂದ ಆ ಒಂದು ಆ, ಸೇವೆ ಆಗಿರ್ಬೋದು ಅಥವಾ ವ್ರತ ನಮ್ಮಿಂದ ಪೂರ್ಣಗೊಳ್ಳಲ್ಲ ಅಂತಾನೆ ನಾವು ತಿಳ್ಕೊಬೇಕು. ಆ ನನ್ನ ಒಂದು ಅನುಭವದ ಪ್ರಕಾರ ಆ ಒಂದ್ಸಲ ಆ, ಸೇವೆ ಮಾಡುವಾಗ, ಅಂದ್ರೆ Pradakshne ಸೇವೆ ಏನೋ ಮಾಡೋದಿತ್ತು. ಅವಾಗ ಏನಾಯ್ತು ಅಂದ್ರೆ ಯಾರೋ ಒಬ್ರು ಡೆತ್ ಆದ್ರು. ಅವಾಗ ಕೂಡ ನಾವು ಸ್ಟಾಪ್ ಮಾಡ್ಬೇಕಾಯ್ತು. ಮತ್ತೊಮ್ಮೆ ಮಾಡುವಾಗ್ಲೂ ಕೂಡ ಅದೇ ತರನೇ ಆಯ್ತು. ಅವಾಗ ನಾವು ಅಂದ್ಕೊಂಡ್ವಿ, ಓ ಇದು ಆ, ಈ ಒಂದು ಸೇವೆ ನೆರವೇರಲ್ಲ ಅನ್ನುವಂಥದ್ದು, ಯಾಕೋ ಪದೇ ಪದೇ ನಮ್ಗೆ ಆ, ವಿಘ್ನಗಳೇ ಉಂಟಾಗ್ತಾ ಇತ್ತು. ಹಾಗಾಗಿ ನಮ್ಗೆ ಗೊತ್ತಾಯ್ತು, ಅದೇ ರೀತಿನೇ ನಮ್ಗಾಯ್ತು. ಅಂದ್ರೆ ಅದರಿಂದ ಅನುಗ್ರಹ ಸಿಗಲ್ಲ ಅನ್ನುವಂಥದ್ದು ನಮ್ಗೆ ಗೊತ್ತಾಯ್ತು. ಅಂದ್ರೆ ಒಂದೊಂದು ಆಗ್ ಬರೋದಿಲ್ಲ, ಹಾಗಾಗಿ ನಾವು ಅದನ್ನ ಮತ್ತೆ ಮಾಡಕ್ ಹೋಗ್ಲಿಲ್ಲ. ಆ ತಪ್ಪು ಕಾಣಿಕೆನ ನಾವು ಹಾಕಿದ್ವಿ. ಈ ತರನು ಆಗುತ್ತೆ. ಆ ಒಂದೊಂದ್ಸಲ ನಾವು ಸೇವೆ ಮಾಡಕ್ ಹೋದಾಗ್ಲೂನು ಆ, ನೀವೇ ಕೇಳಿರ್ಬೋದು, ಸಾಕಷ್ಟು ಜನಕ್ಕೆ ಆ ಹೋಗಕ್ಕೆ ಸಾಧ್ಯವಾಗೋದಿಲ್ಲ, ಪೀರಿಯಡ್ಸ್ ಆಗುವಂಥದ್ದು, ಮತ್ತೊಂದು ಪ್ರಾಬ್ಲಮ್ಮು, ಈ ತರ ಏನೋ ಒಂದು ಆಗತ್ತೆ.
ಆ, ಅವಾಗ ನಾವು ತಿಳ್ಕೋಬೇಕು ಈ ಒಂದು ನಾವು ಅಂದುಕೊಂಡಂಥದ್ದು ಇಷ್ಟಾರ್ಥ ನೆರವೇರೋದಿಲ್ಲ ಅಂತ. ಈ ತರ ಸೂಚನೆಗಳೇ ನಿಮ್ಗೆ ಸಿಗ್ತಾ ಹೋಗುತ್ತೆ, ಅವಾಗ ನೀವು ತಿಳ್ಕೋಬೇಕು. ನಮ್ಮ ಇಷ್ಟಾರ್ಥ ನೆರವೇರುತ್ತೆ ಅಂತ ಅಂದ್ಕೊಂಡಾಗ ನಾವು ಮಾಡುವಂತಹ ಸೇವೆಗಳು ಪೂರ್ಣಗೊಳ್ಳುತ್ತೆ, ಏನೂ ಅಡೆತಡೆನೇ ಇರೋದಿಲ್ಲ. ಅವಾಗ ನೀವು ಅರ್ಥ ಮಾಡ್ಕೋಬೇಕು. ಯಾಕಿದ್ನೆಲ್ಲ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ರೆ, ನಾವು ಅಂದ್ಕೊಂಡಂತಹ ಕೆಲಸ ಆಗಲ್ಲ ಅನ್ನೋದಾದ್ರೆ ಈ ತರ ಅಡೆತಡೆಗಳು ಬಂದಿರುತ್ತೆ, ಸುಮಾರು ಜನಕ್ಕೂ ಈ ತರ ಆಗಿರುತ್ತೆ, ಇಂತಹ ಅನುಭವಗಳು ಆಗಿರುತ್ತೆ. ಹಾಗಾಗಿ ಇದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ಇವತ್ತು ನಾನು ಸೆಕ್ಷನ್ ಅಲ್ಲಿ ಕೇಳಿದಂತಹ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಹಾಗೇನೆ ನಲವತ್ತೆಂಟು ದಿನದ ವ್ರತವನ್ನ ಹೇಗೆ ಮಾಡ್ಬೇಕು ಅನ್ನುವಂಥ ಒಂದು, ಆ, ಪ್ರಶ್ನೆ ನಿಮ್ಮಲ್ಲಿ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಲವತ್ತೆಂಟು ದಿನದ್ದಾದ್ರೂ ನೀವು ಮಾಡ್ಬೋದು, ಏಳು ವಾರದ್ದಾದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಇಪ್ಪತ್ತೊಂದು ದಿನದ್ದು, ಆ, ವ್ರತ ಇದೆ. ನಿಮ್ಮ ಯಥಾಶಕ್ತಿ ನೀವು ಯಾವ ಒಂದು ವ್ರತವನ್ನಾದ್ರೂ ಆಚರಣೆ ಮಾಡ್ಬೋದು. ಯಾವುದೇ ಒಂದು ವ್ರತ ಮಾಡಿದ್ರೂ ನೀವೊಂದು ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಮಾಡಿ. ನೀವು ಅಂದ್ಕೊಂಡಿದ್ದನ್ನ ಖಂಡಿತವಾಗ್ಲೂ Rayaru ನಿಮ್ಮ ಒಂದು, ಆ, ಬೇಡಿಕೆನ ಈಡೇರಿಸ್ತಾರೆ. ಫ್ರೆಂಡ್ಸ್, ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.